KALBURGI ಯಲ್ಲಿ ಕನ್ನಡಿಗರನ್ನ ಕೆಣಕಿದ ಮರಾಠಿಗರಿಗೆ ವಿಭಿನ್ನ ರೀತಿಯ ಕೌಂಟರ್ ಕೊಟ್ಟ ಕನ್ನಡಿಗರು, ಕನ್ನಡ ಪ್ರೇಮದ ಜೊತೆಗೆ ಮಾನವೀಯತೆಯನ್ನ ಮರೆಯದ ಕರುನಾಡಿಗರು. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth, ನಾನ್ ನಿಮ್ಮ ಎಂ ಜೆ. ಮಹಾರಾಷ್ಟ್ರದಲ್ಲಿ ಕೆಎಸ್ಆರ್ಟಿಸಿ ಬಸ್ ಮತ್ತು ಸಿಬ್ಬಂದಿಗೆ ಮಸಿ ಬಳಿದ ಪ್ರಕರಣಕ್ಕೆ ಪ್ರತಿಯಾಗಿ ಕರ್ನಾಟಕದ ಮಲ್ಲಿಕಾರ್ಜುನ್ ಸಾರವಾಡ ನೇತೃತ್ವದ ಜಯ ಸಂಘಟನೆಯ ಕಾರ್ಯಕರ್ತರು KALBURGI ನಗರದ ಆಳಂದ ಚೆಕ್ಪೋಸ್ಟ್ ಬಳಿ ಮಹಾರಾಷ್ಟ್ರ ಸಾರಿಗೆ ಸಂಸ್ಥೆಗೆ ಸೇರಿದ ಬಸ್ಸನ್ನ ತಡೆದು ಮರಾಠಿ ನಾಮಫಲಕಕ್ಕೆ ಮಸಿ ಬಳಿದು ಆಕ್ರೋಶ ವ್ಯಕ್ತಪಡಿಸಿದರು. ನಂತರ ಅದೇ ಬಸ್ ಮೇಲೆ ಕನ್ನಡ ಧ್ವಜ ಹಾರಿಸಿ ಮಹಾರಾಷ್ಟ್ರ ಸಾರಿಗೆ ಸಂಸ್ಥೆಯ ಬಸ್ ಚಾಲಕನಿಗೆ ಹಾರ ಹಾಕಿ ಕನ್ನಡದ ಪರ ಘೋಷಣೆಯನ್ನ ಮೊಳಗಿಸಿ ವಿಭಿನ್ನಾತಿ ವಿಭಿನ್ನ ರೀತಿಯಲ್ಲಿ ಕೆಣಕಿದ ಮರಾಠಿಗರಿಗೆ ಮುಟ್ಟಿ ನೋಡಿಕೊಳ್ಳುವಂತೆ ಕೌಂಟರನ್ನ ನೀಡಿದರು. ವರದಿ ಅಮ್ಜದ್ ಖಾನ್, KALBURGI. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಎಂ ಎಸ್ ನ ಪುಂಡರು, ಶಿವಸೇನೆಯ ಪುಂಡರು ಕರ್ನಾಟಕದ ಏನಪ್ಪಾ ಅಂದ್ರೆ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಡ್ರೈವರ್ಗಳು ಮತ್ತೆ ಕಂಡಕ್ಟರ್ ಮೇಲೆ ಒಂದು ಹಲ್ಲೆ ಮಾಡ್ತಕ್ಕಂಥದ್ದು, ಇಲ್ಲೂ ಸುಳ್ಳು ಸುಳ್ಳು ಸುಳ್ಳದ ಪೋಕ್ಸೋ ಕೇಸ್ಗಳನ್ನ ಹಾಕಂತದ್ದು ಈ ಕೆಲಸ ಇವತ್ತು ಬೆಳಗಾವಿಯ ಬಾಳಕುಂದೆಯಲ್ಲಿ ನಡೀತು. ಅದಲ್ಲದೆ ಇವತ್ತು ಪುನಃ ಅಲ್ಲಿಯೂ ಸಹ ಪುನಾದಲ್ಲಿ ಮತ್ತೆ ಸೊಲಾಪುರದಲ್ಲಿ ಇಲ್ಲಿನ ನಿರ್ವಾಹಕ ಮತ್ತು ಚಾಲಕರಿಗೆ ಒಂದು ಹಲ್ಲೆಯನ್ನ ಮಾಡಿ ಉದ್ದೇಶ ಅವ್ರನ್ನ ಒತ್ತಡ ಹೇರಿ ನೀವು ಜೈ ಮಹಾರಾಷ್ಟ್ರ ಅನ್ಬೇಕು ಅಂತಕ್ಕಂಥ ವಿಚಾರನ ಇಟ್ಕೊಂಡು ಅವ್ರ ಮುಖಕ್ಕೆ ಮಸಿಯನ್ನ ಬರೆದಿದ್ದಾರೆ. ಕರ್ನಾಟಕ ಸಾರಿಗೆ ಸಂಸ್ಥೆಗೆ ಮಸಿಯನ್ನ ಬರೆದಿದ್ದಾರೆ. ನಾವು ಕನ್ನಡಿಗರು ವಿಶಾಲ ಮನಿನ ಮನಸ್ಸಿನವರು. ನಾವ್ ಯಾವ ಯಾವ ರೀತಿ ಅಂದ್ರೆ ಇವತ್ತು ನಾವೆಲ್ಲರನ್ನ ಒಪ್ಕೊಳ್ಳುವಂತದ್ದು ಕರ್ನಾಟಕ. ಆದ್ರೆ ಇವತ್ತು ನಾವು ಅವರಿಗೆ ಎಚ್ಚರಿಕೆಯನ್ನ ಕೊಟ್ಟಿದ್ದೀವಿ. ಇವತ್ತು ಇವ ಈ ಡ್ರೈವರ್ ಮತ್ತೆ ಕಂಡಕ್ಟರ್ಗಳಿಗೆ ಸನ್ಮಾನ ಮಾಡೋದ್ರ ಮುಖಾಂತರ ನಮ್ಮ ಧ್ವಜದ ಬಣ್ಣವನ್ನು ಹಚ್ಚೋದ್ರ ಹಚ್ಚೋದ್ರೊಂದಿಗೆ ಅವರಿಗೆ ಎಚ್ಚರಿಕೆಯನ್ನ ನೀಡಿದೀವಿ. ನೀವು ನಮ್ಮ ನಮ್ಮವ್ರ ಮೇಲೆ ಹಲ್ಲೆ ಮಾಡ್ತಾ ಇದೀರಿ, ನಾವು ನಿಮಗೆ ಸನ್ಮಾನವನ್ನ ಮಾಡ್ತಾ ಇದೀವಿ, ಇದು ನಿಮಗೆ ಎಚ್ಚರಿಕೆ. ಇದೇ ರೀತಿ ಏನಾದ್ರೂ ನಡೆದ್ರೆ ಇವತ್ತು ಜಯ ಕರ್ನಾಟಕ ಸಂಘಟನೆ ಕನ್ನಡಿಗರು ಯಾರು ಸುಮ್ಮನೆ ಬಿಡಲ್ಲ, ಇದಕ್ಕೆ ತಕ್ಕ ಉತ್ತರ ಕೊಡ್ತೀವಿ ಅಂತ ಹೇಳಿ ಈ ಮೂಲಕ ಎಚ್ಚರಿಕೆಯನ್ನ ಜಯ ಕನ್ನಡ ಸಂಘಟನೆ ನೀಡ್ತಾ ಇದೆ ಸರ್. ಕನ್ನಡಿಗರು ಕುರಿಗಳಲ್ಲ, ಕನ್ನಡಿಗರು ಕುರಿಗಳಲ್ಲ, ಕನ್ನಡಿಗರು ಕುರಿಗಳಲ್ಲ, ಕನ್ನಡಿಗರ ಕೆಣಕಿದರೆ ಬಿಡಲಾರು ಬಿಡಲಾರು, ಕನ್ನಡಿಗರ ಕೆಣಕಿದರೆ ಬಿಡಲಾರು ಬಿಡಲಾರು. ಕನ್ನಡ ಅಂಬೆಗೆ ಹೇಳಿ ಜೈಕಾರ, ಕನ್ನಡ ಅಂಬೆಗೆ ಹೇಳಿ ಜೈಕಾರ, ಪುಂಡ ಎಂ ಎಸ್ಗೆ ಹೇಳಿ ಧಿಕ್ಕಾರ, ಪುಂಡ ಎಂ ಎಸ್ಗೆ ಹೇಳಿ ಧಿಕ್ಕಾರ. ಎತ್ತರ ಕನ್ನಡಿಗರ ಕೆಣಕಿದರೆ ಬಿಡಲಾರು ಬಿಡಲಾರು, ಕನ್ನಡಿಗರ ಕೆಣಕಿದರೆ ಬಿಡಲಾರು ಬಿಡಲಾರು.
ಎಂಎಸ್ಕೆ ಹೇಳಿ ಧಿಕ್ಕಾರ, ಪುಂಡ ಎಂಎಸ್ಕೆ ಹೇಳಿ ಧಿಕ್ಕಾರ. ಪುಂಡ ಇಲ್ಲ. ಕನ್ನಡಿಗರನ್ನು ಕೆಣಕಿದರೆ ಬಿಡಲಾರೆವು, ಬಿಡಲಾರೆವು. ಕನ್ನಡಿಗರನ್ನು ಕೆಣಕಿದರೆ ಬಿಡಲಾರೆವು, ಬಿಡಲಾರೆವು. ಹೇ ಹೇಡ ಎಂಇಎಸ್ಗೆ ಹೇಳಿ ಧಿಕ್ಕಾರ, ಗಂಡ ಶಿವಸೇನೆಗೆ ಹೇಳಿ ಧಿಕ್ಕಾರ, ಗಂಡ ಶಿವಸೇನೆಗೆ ಹೇಳಿ ಧಿಕ್ಕಾರ. ಹೇಡಿ ಕೃತ್ಯ ಮಾಡ್ತಿರೋ ಎಂಇಎಸ್ಗೆ ಹೇಳಿ ಧಿಕ್ಕಾರ, ಹೇಡಿ ಕೆಲಸ ಮಾಡ್ತಿರೋ ಮಹಾರಾಷ್ಟ್ರದವರು ನಿಮ್ಮ ಸೇನೆಗೆ ಹೇಳಿ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಎಂ ಎಂ ಎಸ್ ಧಿಕ್ಕಾರ. ಕನ್ನಡಿಗರು ಕುರಿಗಳಲ್ಲ, ಕನ್ನಡಿಗರು ಕುರಿಗಳಲ್ಲ, ಕನ್ನಡಿಗರು ಕುರಿಗಳಲ್ಲ. ಕನ್ನಡಿಗರ ಕೆಣಕಿದರೆ ಬಿಡಲಾರೆವು, ಬಿಡಲಾರೆ.